ಟೈಮಿಗೆ ಮನೆಗೆ ಬಂದವು ನೋಡಿ ನಾವು. ಇನ್ನೂ ಯಾರೂ ಬಂದಿಲ್ಲ, ನಿಮ್ಮ ಅಪ್ಪನೂ ಬಂದಿಲ್ಲ, ಮತ್ತು ಅಮ್ಮೋಗ ಮತ್ತು ಅಮ್ಮು ಅವರು ಬಂದಿಲ್ಲ. ಚಲೋ ಆಯ್ತು ನೋಡಿ, ನಾವು ಕರೆಕ್ಟ್ ಟೈಮಿಗೆ ಮನೆಗೆ ಬಂದೆವು.
ಹೌದು ಚಿಕ್ಕಮ್ಮ, ಕರೆಕ್ಟಾಗಿನೇ ಬಂದೇವ್ ನೋಡ್ ನಾವು.
ಹಾಂ, ಮತ್ತು ನಿನಗೆ ಮೊದಲೇ ಹೇಳಿದೆ ನಾನು, ನೀನು ನಿಮ್ಮ ಅಪ್ಪಗಾಗಲಿ ಮತ್ತು ಅಮ್ಮಗಾಗಲಿ ಅಮ್ಮಗಾಗಲಿ ನಾವು ಹಿಂಗೆ ಸೌಕಾರ ಮನೆಗೆ ಹೋಗಿದ್ವಿ ಅಂತ ಹೇಳಕ್ಕೆ ಹೋಗ್ಬೇಡ. ನೀನು ನಾಳೆ ಅವರ ನಿನಗೆ ಬಾ ಅಂದಾರು ಮತ್ತು ದಿನಾಲು ನಮ್ಮ ಮನೆಗೆ ಬಾ ಅಂತಂದಾರಲ್ಲ, ಅದನ್ನೂ ಹೇಳಕ್ಕೆ ಹೋಗ್ಬೇಡ. ನೀ ಏನು ಹೇಳಕ್ಕೆ ಹೋಗ್ಬೇಡ ಅವ್ರ ಮುಂದೆ. ಮನ್ಯಾಗಿದ್ದು ನಾನು ಚಿಕ್ಕಮ್ಮ ಅಂತ ಹೇಳ್ಬಿಡ್ನಿ.
ಹಾ ಚಿಕ್ಕಮ್ಮ, ಹಾಗೆ ಹೇಳ್ತೀನಿ ಚಿಕ್ಕಮ್ಮ ನಾ. ನಿಮಗ ಧನ್ಯವಾದಗಳು ಚಿಕ್ಕಮ್ಮ, ಯಾಕಂತಂದ್ರೆ ನನ್ನ ಸಾವ್ಕಾರ ಮನೆ ಕರ್ಕೊಂಡು ಹೋಗಿ ಮನಿ ಎಲ್ಲ ತೋರಿಸ್ಕೊಂಡು ಬಂದ್ರಿ ನೀವು. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆತದ. ನಾಳೆನೂ ಬಾ ಅಂದಾರಲ್ಲ ಅವ್ರ ಅಮ್ಮೋರ, ನಾಳೆನೂ ಹೊಕ್ಕೇನ. ಆಕೆ ಜಾನು ಎಷ್ಟು ಚಲೋ ಅದ ಚಿಕ್ಕಮ್ಮ, ಎಲ್ಲ ಆಕಿ ಎಲ್ಲ ಮನೆ ಎಲ್ಲ ತೋರಿಸಿ ನನ್ನ ಜೊತೆ ಆಟ ಆಡಾತಿಳ ಚಿಕ್ಕಮ್ಮ. ನಾಳೆನೂ ಹೋಗ್ತೀನಿ, ಅವ್ರು ಕರೆದಾರ ಪಾಪ, ಅದಕ್ಕೆ ಅವ್ರ ಮನೆಗೆ ದಿನಾಲು ಹೋಗಿ ಬರ್ತೇನೆ ಚಿಕ್ಕಮ್ಮನ.
ಹಾಂ, ಹೋಗಿ ಬಾ, ಅವರ ಕರೆದಾರಲ್ಲ, ದಿನ ಹೋಗಿ ನೀ ಅವ್ರ ಮನೆಗೆ. ಬೆಳಿಗ್ಗೆ 10 ಗಂಟೆಗೆ ಹೋಗು, ಆರಾಮ್ಸೆ 4 ಗಂಟೆಗೆ ಬಾ.
ಹಾ ಚಿಕ್ಕಮ್ಮ, ಅಷ್ಟೇ ಮಾಡ್ತೇನೆ.
ಸರಿ ಸರಿ, ನಡಿ ಒಳಗೆ ಒಂದು ಸ್ವಲ್ಪ ಏನಾರ ಕೆಲಸ ಅದು ಇದ್ರೆ ಮಾಡೋನು. ಮತ್ತೆ ನಿಮ್ಮ ಅಪ್ಪ ಅದು ಬರ್ತಾರ, ಚಾ ಅದು ಮಾಡಬೇಕು, ಬಾ ನಡಿ ಹೋಗುನು.
ಹಾ ಚಿಕ್ಕಮ್ಮ, ಬನ್ನಿ. ಚಿಕ್ಕಮ್ಮ, ಏನ್ರ ಸಹಾಯ ಮಾಡ್ಲಿ?
ಹಾಂ, ಮಾಡುವಂತೆ. ನಾ ಚಾ ಮಾಡ್ತೇನೆ ಎಲ್ಲರಿಗೂ. ಈಗ ನಿಮ್ಮಪ್ಪ ಮತ್ತು ಅಮೋಘ ಅಮ್ಮು ಬರು ವೇಳೆ ಆಗೈತಿ, ನಾ ಎಲ್ಲ ಚಾ ಮಾಡ್ತೇನು, ನೀ ಅವ್ರಿಗೆಲ್ಲ ಹಾಕಿ ಕೊಡುವಂತೆ.
ಹಾ ಆಯ್ತು ಚಿಕ್ಕಮ್ಮ.
ಮಂಜವ್ವ, ಮಂಜವ್ವ, ಸುಂದ್ರಿ, ಸುಂದ್ರಿ.
ಚಿಕ್ಕಮ್ಮ, ಅಪ್ಪ ಬಂದ ಅನಸ್ತತಿ, ಕರ್ಯಾಕತ್ತಾರ ನೋಡಲ್ಲ ಹೊರಗೆ.
ಹಾಂ ಹೌದು, ಕರೆಕ್ಟ್ ಟೈಮಿಗೆ ಬಂದ್ರು ನೋಡೋರು. ನಾವು ಸೌಕಾರ ಮನೆಗೆ ಹೋಗಿ ಬಂದ ಮೇಲಾರ ಬಂದ್ರೆ ಚಲೋ ಆತು. ಮತ್ತು ಮೊದಲೇ ಬಂದಿದ್ರೆ 108 ಪ್ರಶ್ನೆ ಕೇಳ್ತಿದ್ರು ಅವ್ರು ಮತ್ತೆ ನಮ್ಮನ್ನ. ಸರಿ ಹೋಗು, ನಿಮ್ಮಪ್ಪ ಯಾಕೋ ಕರೆಯಾಕತ್ತಾನು, ಯಾಕಂತ ಕೇಳು ಹೋಗು, ನೀರದು ಕೊಡೋಗೊಂದು ಸ್ವಲ್ಪ. ಮತ್ತು ಸೌಕಾರ ಮನೆಗೆ ಅದು ಹೋಗಿ ಬಂದಿದ್ದು ಹೇಳಕ್ಕೆ ಹೋಗ್ಬೇಡೇನು ಅವ್ರ ಮುಂದೆ.
ಹಾ ಚಿಕ್ಕಮ್ಮ, ಹೇಳುದಿಲ್ಲ.
ಈಕೆ ಏನು ಮಾಡ್ತಾಳು ಸುಂದ್ರಿ, ಹೇಳೋದಿಲ್ಲ ಅಂತಾಳು. ಮತ್ತೆ ಇವ್ರಪ್ಪ ಏನಾರ ಮಾತಾಡ್ಕೊಂತ ಏನು ಮಾಡಿದ್ವಿ ವಾಸನ್ ಚಾನ ಅಂತಂದ್ರೆ ಹೇಳಿರು ಹೇಳೋದನ ಈಕಿ. ಏನು ಮಾಡ್ತತೋ ಏನೋ. ಮತ್ತು ನಾಳಿಂದ ಅಲ್ಲಿ ಕೆಲ್ಸಕ್ಕೆ ಬೇರೆ ಹೋಗಬೇಕು. ಈಕಿಗೆ ಏನು ಅನ್ಕೋತಾಳು, ಏನು ಅಲ್ಲಿ ಬಾಂಡೆ ತಿಕ್ಕು ಒಗ್ಯಾನೋಗಿ ಅಂತಂದ್ರೆ ಇಲ್ಲಿ ಮನ್ಯಾಗ ಬಂದು ಬಂದೆಲ್ಲ ಅವ್ರ ಅಪ್ಪನ ಮುಂದೆ ಹೇಳ್ತಾಳು. ಏನು ಮಾಡ್ತಾಳು ಯಾರಿಗೆ ಗೊತ್ತು.
ಏನ್ ಮಾಡತ್ತೀವ ಮಗಳ, ಏನ್ ಮಾಡತ್ತಿ? ಒಳಗ್ ಕುಂತಿದ್ದೇನ? ಚಾ ಅದು ಕುಡ್ದಿ?
ಇನ್ನ ಇಲ್ಲಪ್ಪ, ಈಗ ಚಾ ಮಾಡತ್ತಿಲ್ಲ ಚಿಕ್ಕಮ್ಮ, ಅಷ್ಟೊತ್ತಿಗೆ ನೀ ಬಂದಿ ನೋಡ್ದ, ಅದಕ್ಕ ನೀ ಕರಿಯಾತಿದ್ದಿಲ್ಲ, ಅದಕ್ಕೆ ಹಂಗ ಬನ್ನಿ.
ಹೌದೇನಾ? ಹಾ, ಹಂಗಾರ ಆಯ್ತು. ಆರಾಮದಿಲ್ಲೋ? ಮತ್ ಹೊಟ್ಟೆ ನೋವು ಅದು ಏನಿಲ್ಲಲ್ಲ ನಿನಗ?
ಏನಿಲ್ಲಪ್ಪ.
ಹೊಟ್ಟೆ ನೋವು ಅದು ಇದ್ರ ಹೇಳ, ಮತ್ ಹಂಗ ಸುಮ್ನೆ ಆಗಕ್ ಹೋಗ್ಬೇಡ. ಆಮೇಲೆ ಮತ್ ಮುಂದ್ ತೊಂದ್ರೆಗಳಾಕಾವೆಲ್ಲ. ಏನಾರ ನಿನಗ ಆರಾಮದು ಇಲ್ಲ ಅಂತಂದ್ರ ನಾ ಹೇಳಿ ನೀನು ನನಗ, ನಾ ನಿನಗ ದವಾಖಾನೆ ಕರ್ಕೊಂಡು ಹೋಗಿ ಬರ್ತೇನೆ.
ಇಲ್ಲಪ್ಪ, ಹಂಗೇನಿಲ್ಲ, ಎಲ್ಲ ಕಡಿಮೆ ಆಗೈತಿ.
ಹಾ, ಹಂಗಾರ ಆಯ್ತು ಗೋವಾ. ಏನ್ ಮಾಡತ್ತಾಳ ನಿಮ್ ಚಿಕ್ಕಮ್ಮ?
ಚಿಕ್ಕಮ್ಮ ಚಾ ಮಾಡತ್ತಾಳಪ್ಪ.
ಹೌದೇನಾ? ಅದಕ್ಕ ನೀ ಎಷ್ಟ್ ಕರೆದ್ರು ಬರಾತಿನ ಇಲ್ಲ, ನಿನ್ ಕಳ್ಸಿಳು ಆಕೇನ್ ಬರಲಿಲ್ಲ ಅಲ್ಲ?
ಹೌದಪ್ಪ, ಚಿಕ್ಕಮ್ಮ ಚಾ ಮಾಡತ್ತಿದ್ಲ, ನೀನು ನನ್ನ ಮತ್ತ ಚಿಕ್ಕಮ್ಮನ್ ಕರೆದ್ಲ, ಅದಕ್ಕ ಚಿಕ್ಕಮ್ಮ ಹೋಗಿ ನಿಮ್ಮ ಅಪ್ಪ ಕರ್ಯಾತಾನು, ಯಾಕೆ ಕರ್ಯಾತಾನು ಕೇಳಿ ಬರೋಗು, ನಾ ಇದನ್ನ ಚಾ ಅದು ಕೆಳಗೆ ಇಳಿಸ್ ಕ್ಯಾಸ ಬರ್ತಾನಂತ ಅಂದ್ಲಪ್ಪ.
ಹಾ ಹೌದೇನಾ, ಸರಿ ಆತು ತಗೋವಾ.
ಚಾ ತರ್ಲಿ ಅಪ್ಪ ನಿಂಗ?
ಏ ಈಗೇನ್ ಚಾದು ಏನ್ ಬೇಡವಾ, ಅಲ್ಲಿ ಕೆಲಸದಿಂದ ಬರಾತಿನ್ಲ, ಸೌಕಾರ ಭೇಟಿ ಆದ್ರ ಸೌಕಾರ ಭೇಟಿಯಾಗನ ಹಂಗ ಬಾರೋ ಮನಿಗೆ ಹೋಗುನು ಬಾ ಅಂದೇನ ಇಲ್ಲ ನಮ್ಮ ಮನಿ ಕಡೆ, ಏನ್ ನೀನು ಒಟ್ಟ ಈ ಕಡೆ ಹಾಯುದೇ ಇಲ್ಲಲ್ಲ ಅಂತೆಲ್ಲ ಅನ್ನಕತ್ರವ. ಅದಕ್ಕ ಏ ಇಲ್ರಿ ಸರ, ನಮಗೂ ಒಂದ್ ಸ್ವಲ್ಪ ಎಲ್ಲ ಹಿಂಗ ಕೆಲಸ ಅದು ಮಾಡಾಕತ್ತೀವಿ, ಅದಕ್ಕ ಹೊಲದಾಗ ಬೆಳೆಯೋದು ಬಂದೈತಿ, ಅದಕ್ಕ ಬರಾಕ್ ಆಗಿಲ್ರಿ ಸೌಕಾರ ಅಂತ ಅನ್ನಿ. ಆದ್ರೂ ಅವ್ರೇನ್ ಬಿಡ್ಲಿಲ್ವಾ. ಅದಕ್ಕ ನಡಿ ನಡಿ ಹಿಂಗ ಅಂತೀನಿ, ಯಾವಾಗೂ ನಮ್ಮ ಮನಿ ಕಡೆ ಬಂದೇನ ಇಲ್ಲಿ, ಈಗ ಭಾಳ ದಿವ್ಸ ಆತು, ಬಾ ನಮ್ಮ ಮನಿಗೆ ಚಾ ಕುಡ್ದು ಹೋಗಂತ ಅಂತ ಹೇಳಿ ಕರ್ಕೊಂಡು ಹೋದ್ರು ನೋಡುವ.
ಹೌದೇನಪ್ಪ? ಅಯ್ಯೋ ಅಪ್ಪ ಸೌಕಾರ ಮನೆಗೆ ಹೋಗಿದ್ದಂತಂದ್ರ ಅವ್ರ ಅಮ್ಮೋರು ಏನಾರ ಹೇಳಿರಣ? ಮತ್ತು ನಾನು ಚಿಕ್ಕಮ್ಮ ಹೋಗಿದ್ದ ಏನು ಮಾಡಿರ ಏನೋ ಅಪ್ಪ. ಹೇಳಿಲ್ಲ ಅಂದ್ರ ಚಲೋ ಆಕತಿ, ಹೇಳಿದ್ರಂದ್ರ ಮೊದ್ಲ ಚಿಕ್ಕಮ್ಮ ಹೇಳ್ಬೇಡ ನಿಮ್ಮ ಅಪ್ಪಾಗ ಮತ್ತು ಅಮ್ಮಗ ಅಮ್ಮಗ ಹೇಳ್ಬೇಡ ಅಂದಾಳು. ಮತ್ತೆ ಈಗ ಅಪ್ಪಾಗ ಏನಾರ ಗೊತ್ತಾದ್ರೆ ಏನು ಮಾಡೋದು?
ಯಾಕವಾ ಸುಮ್ಮಾದೆ, ಏನ್ ಹಂಗ ಸುಮ್ಮಾದ್ಲ, ಏನ್ ಯೋಚನೆ ಮಾಡಾಕತ್ತಿ?
ಏನಿಲ್ಲಪ್ಪ, ಹಂಗ ನೀ ಹೇಳಿದ್ಲ ಸೌಕಾರ ಮನೆಗೆ ಹೋದ್ನಿ ಅಂತ ಹೇಳಿ ಚಾ ಕುಡಿದ್ ಬನ್ನಿ ಅಂದಿಲ್ಲ, ಅದಕ್ಕೆ ಹಂಗ ನಿಂತಿದ್ನಪ್ಪ.
ಹೌದೇನಾ, ಆಯ್ತು ತಗೋವಾ. ನಾನು ಈಗೇನ ಚಾದು ನಂಗೇನ್ ಬೇಡ ಹೇಳು ನಿಮ್ ಚಿಕ್ಕಮ್ಮಗ. ಚಾ ಅಲ್ಲಿ ಸೌಕಾರ ಮನಿಗೆ ಹೋಗಿದ್ನಲ್ಲ, ಅವ್ರ ಚಾ ಚುಮ್ಮರಿ ಎಲ್ಲ ಕೊಟ್ರು, ತಿಂದು ಬನ್ನಿ. ಈಗೇನ್ ನಂಗೇನ್ ಚಾದು ಹೋಗುದಿಲ್ಲ, ಮೊದ್ಲ ಭಾಳ ಕುಡಿದಿಲ್ಲ ನಾನು, ಈಗೆಲ್ಲ ಅಲ್ಲಿ ಕುಡಿದ್ ಬಂದನು. ಈಗೇನ್ ಚಾದು ಏನ್ ಬ್ಯಾಡ ನಮಗ, ನೀವು ಹೋಗಿವ. ಅಮ್ಮೋಗ ಅಮ್ಮ ಬಂದ್ರಣ?
ಇಲ್ಲಪ್ಪ, ಅವ್ರಿನ್ನ ಬಂದಿಲ್ಲ.
ಹೌದು, ಲೇಟ್ ಆತ್ಲ, ಮತ್ತೆ ಯಾಕಿನ್ನ ಬಂದಿಲ್ಲ?
ಇಲ್ಲಪ್ಪ, ಅವ್ರದ 5 ಗಂಟೆಗೆಲ್ಲ ಸಾಲ್ ಬಿಡ್ತತ್ಲ, ಅದಕ್ಕೆ ಇನ್ನೂ ಬಂದಿಲ್ಲ ಅವ್ರು.
ಓ ಹೌದಲ್ಲ, 5 ಗಂಟೆಗೆ ಬಿಡ್ತೈತಿ, ಈಗ ಟೈಮ್ 4 ಆಗೈತಿ, ಬರ್ತಿರ್ಬೇಕು ತಗೋ ಅವರು ಬರ್ತಾರ ಅನಸ್ತತೆ. ನೀವು ಹೋಗ್, ನೀನು ಹೋಗಿ ನಿಮ್ಮ ಚಿಕ್ಕಮ್ಮ ಹೇಳು ಚಾ ಹಾಕೊಡು ನನಗ, ನಾ ಚಾ ಕುಡಿತೇನಂತ ಹೇಳು, ನೀ ಚಾ ಕುಡಿಯವ್ವ.
ಹಾ ಅಪ್ಪ, ನಾ ಕುಡಿತೇನೆ ಚಾ.
ಹಾ ನೀವು ಹೋಗಿ ಕುಡಿಯೋಗು, ಅವ್ರ ಅಮ್ಮೋಗ ಅಮ್ಮ ಬಂದ್ಮ್ಯಾಲ ಅವ್ರ ಆಮೇಲೆ ಕುಡಿತಾರ. ಹಾ ನೀನು ಮನ್ಯಾಗ ಕುಂತ ಅಭ್ಯಾಸದು ಮಾಡವ್ವ, ಬರೀ ಕೆಲಸ ಅದು ಮಾಡಕ್ ಹೋಗ್ಬೇಡ, ಏನ ಅಭ್ಯಾಸ ಮಾಡ್ಕೊಂತ ಕುಂದ್ರು.
ಹಾ ಅಪ್ಪ, ಅಭ್ಯಾಸ ಮಾಡ್ತೇನೆ ನಾನು. ಈಗ ಅಮೋಘ ಮತ್ತ ಅಮ್ಮು ಬರ್ತಾರಲ್ಲ, ಅವ್ರ ಜೊತೆ ಕುಂತ್ಕ ನಾನು ಅವ್ರ ಜೊತೆನ ಅಭ್ಯಾಸ ಮಾಡ್ತೇನೆ.
ಹಾ ಸರಿ ಆತ್ವಾ. ನಿನಗ ಏನಾರ ಬೇಕಾದ್ರದು ನನಗೆ ಹೇಳೇನವ, ನಿನಗೆ ಬುಕ್ಕ ಪೆನ್ನ ಏನ್ ಬೇಕು ಅದನ್ನೆಲ್ಲ ಹೇಳು ನನಗೆ, ನಾನು ಹಿಂಗ ಬರುವಾಗ ತಗೊಂಡ್ ಬರ್ತೇನೆ.
ಅಪ್ಪ ಅಪ್ಪ ನಾನು ನಿಂಗ ಏನೋ ಹೇಳ್ಬೇಕಪ್ಪ.
ಏನ್ ಹೇಳುವ ನನ್ನ ಮಗಳ?
ಅದ ಏನಿಲ್ಲಪ್ಪ, ಅಮೋಘ ಮತ್ತ ಅಮ್ಮು ಅವರ ಶಾಲೆಗೆ ಹೊಂಟಿದ್ರಲ್ಲ, ಅದಕ್ಕ ನನಗೂ ಹೋಗ್ಬೇಕು ಅನ್ಸಾತಿತ್ತಪ್ಪ, ಅದಕ್ಕ ನಿನ್ನ ಹೇಳಿರಾತಂತ ಹೇಳಿ ಬಂದೀನಿ ನೋಡಪ್ಪ.
ಹೌದು, ಸಾಲಿಗೆ ಹೋಗ್ಯವ್ ನೀನು? ಅದ್ರವ ನಾನು ಅಮೋಘ ಅಮ್ಮು ಮತ್ತ ನೀನು ಮೂರು ಮಂದಿ ಕೂಡಿ ಹೋಗ್ಲಿ ಅಂತ ಹೇಳಿ ಹೇಳಿ ನಿಮ್ ಚಿಕ್ಕಮ್ಮಗ. ಆಕಿ ಏನಂದ್ಲು, ಇಲ್ರಿ ಬೇಡ, ಮತ್ತ ಆಕಿ ಸುಂದ್ರಿನೂ ಮನ್ಯಾಗಿರ್ಲಿ, ನಾವ್ ಒಬ್ಬಾಕಿ ಹಾಕನು ಪಾಪ, ಮತ್ತ ಆಕಿ ಎಲ್ಲಾರು ಹೋಗ್ಬಿಟ್ರ ನಾವ್ ಒಬ್ಬಾಕಿ ಹಾಕನು ಬೇಡ ಅಂತ ಅಂದ್ಲವ. ಅದಕ್ಕ ನೀನ್ ಕೇಳಂತ್ಲ ಆಕಿ, ನೀನ್ ಕೇಳಂತ ನೀನು ಏನು ಇರ್ಲಿ ತಗೋ ಚಿಕ್ಕಮ್ಮ ಅಂತ ಅನ್ನತ್ತಿದ್ಲು. ಅದಕ್ಕ ಮತ್ ನಾನು ಸುಮ್ಮ ಆದ್ನಿ.
ಅಯ್ಯೋ ಚಿಕ್ಕಮ್ಮ ಹಿಂಗಂದಾಳು. ಚಿಕ್ಕಮ್ಮ ನಂಗೆ ಏನು ಹೇಳೇ ಇಲ್ಲಲ್ಲ, ನಾ ಕೇಳಿರಿಲ್ಲ ಕಳ್ಸೋದಿಲ್ಲ ನಿನ್ನ, ನೀ ಹೋಗಕ್ ಹೋಗ್ಬೇಡ, ಇಲ್ಲೇ ಮನ್ಯಾಗಿರ್ ನೀನು, ಕೆಲಸ ಯಾರು ಮಾಡೋರು ಹಿಂಗೆಲ್ಲ ಬೈದ್ ನನ್ನ ಮುಂದೆ, ಅಪ್ಪನ ಮುಂದಾರ ಹಿಂಗೆಲ್ಲ ಹೇಳಿದಾಳ ನನ್ನ ಬಗ್ಗೆ.
ಈಗ ಏನು ಮಾಡ್ಲಾ? ಅಪ್ಪ ಹೇಳು ಬ್ಯಾಡು? ಇಲ್ಲ ಚಿಕ್ಕಮ್ಮ ನಂಗೇನು ಹೇಳಿಲ್ಲ, ನಂಗೂ ಸಾಲಿಗೆ ಹೋಗೋ ಇಷ್ಟ ಐತಿ, ನಾನು ಕಳಿಸ್ಲ ಅಂತ ಹೇಳು ಬ್ಯಾಡೋನ ಅಪ್ಪಾಗ? ಹೇಳಿರ್ ಸರಿನೋ ಹೇಳಿರ್ ತಪ್ಪು ಗೊತ್ತಾಗವತ್ಲ ನಂಗೆ. ಏನು ಮಾಡಲಿ? ಮತ್ತು ನಾ ಹೇಳಿನಂದ್ರ ಮನ್ಯಾಗೆಲ್ಲ ಜಗಳ ಆಡಕತ್ತಂದ್ರೆ ಏನು ಮಾಡೋದು? ಅಪ್ಪ ಮತ್ತು ಚಿಕ್ಕಮ್ಮ ಜಗಳ ಆಡಕತ್ರ ಏನು ಮಾಡೋದು? ಮೊದ್ಲ ಪಾಪ ಅಮ್ಮೋಗ ಅಮ್ಮು ಇನ್ನೂ ಸಣ್ಣವ್ರದಾರ ಅವರು. ಏನು ಮಾಡಲಿ, ಹೇಳೋ ಬ್ಯಾಡೋ ಅಪ್ಪಾಗ?
ಯಾಕುವ ಮಗಳ, ಯಾಕೆ ಬೇಜಾರಾಗಿದಿ? ಏನ್ ಯೋಚನೆ ಮಾಡಾತಿ ಹೇಳ. ನಿಂಗ್ ಸಾಲಿಗೆ ಹೋಗಾಕ ಇಷ್ಟ ಆಯ್ತು ಮತ್ತ ಹೇಳ. ನಿಂಗ ಸಾಲಿಗೆ ಹೋಗ್ಕನಂದ್ರ ನಾ ಏನ್ ಅನ್ನಲ್ವಾ, ಕಳಿಸ್ತೇನ್. ಮತ್ತ ನಿಮ್ ಚಿಕ್ಕಮ್ಮ ಏನಂದ ಅಂದ್ಲ ಮತ್ ಮನ್ಯಾಗದು ನಿನಗ?
ಅಯ್ಯೋ, ಹಂಗೇನಿಲ್ಲಪ್ಪ, ಚಿಕ್ಕಮ್ಮ ಏನು ಅಂದಿಲ್ಲ ನನಗ.
ಹಾ, ಮತ್ ಹಂಗ್ಯಾಕ್ ನಿಂತೀವ ಬೇಜಾರ್ ಮಾಡ್ಕೊಂಡ? ಹಿಂಗ್ ನೀ ಬೇಜಾರ್ ಮಾಡ್ಕೊಂಡ್ರ ನನಗ ಮನ್ಸಿಗೆ ಬಾ ಕಳಿಸ್ತೇನ್. ಮತ್ತ ನಿಮ್ ಚಿಕ್ಕಮ್ಮ ಏನಂದ ಅಂದ್ಲ ಮತ್ ಮನ್ಯಾಗದು ನಿನಗ?
ಅಯ್ಯೋ, ಹಂಗೇನಿಲ್ಲಪ್ಪ, ಚಿಕ್ಕಮ್ಮ ಏನು ಅಂದಿಲ್ಲ ನನಗ.
ಹಾ, ಮತ್ ಹಂಗ್ಯಾಕ್ ನಿಂತೀವ ಬೇಜಾರ್ ಮಾಡ್ಕೊಂಡ? ಹಿಂಗ್ ನೀ ಬೇಜಾರ್ ಮಾಡ್ಕೊಂಡ್ರ ನನಗ ಮನ್ಸಿಗೆ ಬಾಳ್ ಅಂದ್ರ ಬಾಳ್ ನೋವು ಆಕತಿ ಬಾ. ಹಂಗೆಲ್ಲಾ ಬೇಜಾರ್ ಮಾಡ್ಕೋಕ್ ಹೋಗ್ಬೇಡ.
ಇಲ್ಲಪ್ಪ, ಬೇಜಾರೇನಾಗಿಲ್ಲಪ್ಪ ನಾನು. ಈಗ ಹೆಂಗಿದ್ರು ನಾನು ಅಮ್ಮೋರ್ ಮನೆಗೆ ಹೊಂಟಾನ ನಾಳಿಂದ. ಇರ್ಲಿ, ನಾಳಿಂದ ಹೊಕ್ಕನ. ಅಲ್ಲೇ ಹೋಗಿ ಜಾನು ಜೊತೆ ಅದು ಆಟ ಆಡ್ಬೋದ. ಮತ್ತು ಜಾನು ಹೇಳಿದಾಳ, ಎಲ್ಲ ನೀನು ಕೊಡ್ತೀನಿ ಬರೆಯುವಂತೆ ಬುಕ್ ಅದು ಅಂತ ಹೇಳಿ ಹೇಳಿದಾಳ. ಆಕೇನೋ ಇಂಗ್ಲೀಷ್ ಮೀಡಿಯಮ್ಗೆ ಹೊಕ್ಕಾಳಂತ ಸಾಲಿಗೆ. ಹೆಂಗಿದ್ರು ಅಲ್ಲೇ ಹೋಗಿರ್ತಾನಲ್ಲ, ಅಲ್ಲೇ ಅಭ್ಯಾಸ ಅದು ಮಾಡಿ ಬಂದ್ರಾತು. ಸುಮ್ಮ ಅಪ್ಪಾಗ ಮತ್ತು ಅವ್ವಾಗ ಯಾಕೆ ಜಗಳ ಹಚ್ಚೋದು? ನಂಗೆ ಕಲಿಬೇಕಂತ ಆಸೆ ಐತ್ಲ, ಅಲ್ಲೇ ಜಾನು ಏನೇನು ಹೇಳ್ತಾರಲ್ಲ ಆಕೆಗೆ ಟೀಚರ್, ಅದನ್ನ ಎಲ್ಲ ನಾನು ಎಲ್ಲ ಬರ್ಕೊಳ್ಳೋದು ಓದ್ಕೊಳ್ಳೋದು ಮಾಡಿ ಕಲ್ಕೊಂಬಂದ್ಬಿಡ್ತಾನೆ.
ಹೇಳ, ನಿನ್ ನಿರ್ಧಾರ ಏನ್ ಹೇಳುವ ಮತ್ ನನ್ ಮುಂದ.
ಹಾ, ಇರ್ಲಿ ತಗೋ ಅಪ್ಪ. ಮತ್ತು ಚಿಕ್ಕಮ್ಮನ ಪಾಪ ಬಾಕಿನ ಹಾಕಾಳ, ಇಲ್ಲೇ ಚಿಕ್ಕಮ್ಮನ ಜೊತೆ ಮನ್ಯಾಗ ಇರ್ತಾನ, ಇಲ್ಲೇ ಅಭ್ಯಾಸ ಮಾಡ್ತಾನ ತಗೋ ನಾನು.
ನೋಡುವ, ಮತ್ ನೀನ್ ಇಷ್ಟ. ನೀ ಸಾಲಿಗೆ ಹೋಗ್ಕನಂತಂದ್ರ ನಿಮ್ ಚಿಕ್ಕಮ್ಮನ್ ಜೊತೆ ನಾ ಮಾತಾಡ್ತಾನ. ಆಕೆ ನನಗ ಜಗಳ ಆಡಿರು ಅಷ್ಟ ಬಿಟ್ರು ಅಷ್ಟ, ನನಗ ನಿನ್ ಭವಿಷ್ಯ ಮುಖ್ಯ ಐತಿ. ನೀ ಸಾಲಿಗೆ ಹೋಕ್ಕಿ ಅಂತಂದ್ರ ನಾ ನನ್ನ ಸಾಲಿಗೆ ಕಳಿಸ್ತೇನ. ಮತ್ ಇಲ್ಲಪ್ಪ, ನಾ ಇಲ್ಲೇ ಮನ್ಯಾಗ ಅಭ್ಯಾಸ ಮಾಡ್ತೇನಂದ್ರ ನೀ ಮನ್ಯಾಗ ಅಭ್ಯಾಸ ಮಾಡ್ಬೋದ್ವಾ. ನಿನಗ ನಾ ಯಾವ್ದಕ್ಕೂ ಹಂಗ ಹೋಗಬೇಕ ಇಲ್ಲ, ನೀ ಮನ್ಯಾಗ ಇರ್ಬೇಕು ಅಂತ ನಿನಗ ಏನು ಹೇಳೋದಿಲ್ವಾ. ಯಾಕಂತಂದ್ರ ನಿನಗ ಹೆಂಗ್ ಅನಸ್ತದ್ಲ, ನಿನಗ ಯಾವ ತರ ಇಷ್ಟ ಅಲ್ಲ ಹಂಗ ನೀ ಜೀವನ ಮಾಡ್ಬೇಕ. ನಿನ್ನ ಸಲುವಾಗಿ ನಾ ಇರುದ, ನಿನ್ನ ಸಲುವಾಗಿ ನಾ ದುಡಿಯಾಕತ್ತನ್ನ, ನಿನ್ನ ಮುಂದಿನ ಭವಿಷ್ಯದ ಬಗ್ಗೆನ ಯೋಚನೆ ಮಾಡಿನ ನಾ ದುಡಿತಿರ್ತಾನು. ಎಲ್ಲ ಎಲ್ಲ ನಿನ್ ಸಲುವಾಗಿ ನಾ ನೋಡುವ ಪ್ರತಿಯೊಂದು ನಾ ಮಾಡುದೆಲ್ಲ. ನಿಮ್ಮಮ್ಮ ನಿನ್ನ ನಡಕ ಬಿಟ್ಟು ಹೋಗ್ಬಿಟ್ಲು, ಈಗ ಚಿಕ್ಕಮ್ಮ ಅದಾಳು, ಆಕಿನೂ ಹಂಗ ನಿನ್ನ ನಿನ್ ತಾಯಿಗತಿನ ನೋಡ್ಕೊಳತಾಳ್ ನಿನ್ನ. ಹೌದಿಲ್ಲ? ಮತ್ತೆ ನಿನ್ ತಾಯಿಗತಿನ ನೋಡ್ಕೋತಾ ಅಲ್ಲೋತ್ಯು.
ಹಾ ಅಪ್ಪ, ಚಿಕ್ಕಮ್ಮ ಹೆಂಗದಾಳ ಅನ್ನೋದು ನಿನಗೇನು ಗೊತ್ತೈತಪ್ಪ? ನನಗ ಗೊತ್ತೈತೆ ಚಿಕ್ಕಮ್ಮ ಏನೇನು ಮಾಡ್ತಾಳೆ ನಂಗೆ ಮನ್ಯಾಗದು ಅಂತ. ಎಲ್ಲ ಕೆಲಸ ಮಾಡಕ್ಕೆ ಹಸ್ತಾಳು, ಅಲ್ಲಿ ಹೋಗು ಇಲ್ಲಿ ಹೋಗು, ಇದನ್ನು ತೊಗೊಂಡ್ ಬಾ ಅದನ್ನು ತೊಗೊಂಡ್ ಬಾ ಅಂತ. ಆದ್ರೆ ನಿನಗೆಲ್ಲ ಹೇಳಕ್ಕಾಗೋದಿಲ್ಲ. ಹೇಳಿದ್ನೆ ಅಂತಂದ್ರೆ ಮಸ್ತ್ ಸುಳ್ಳ, ನೀನು ಚಿಕ್ಕಮ್ಮ ಜಗಳ ಆಡ್ತಾರೆ, ಅದರಿಂದ ಅಮೋಘ ಅಮೋಘ ಎಲ್ಲಾನು ತೊಂದರೆ ಆಕತ್. ಬೇಡ, ನನಗೆ ಒಂದ ಅಂದ್ರೇನ ನಮ್ಮ ಮನ್ಯಾಗ ಎಲ್ಲರೂ ಖುಷಿಯಾಗಿರ್ಬೇಕು, ಎಲ್ಲರೂ ಖುಷಿ ಖುಷಿಯಿಂದ ಇರ್ಬೇಕು, ಅಷ್ಟೇ ಸಾಕು ನನಗೆ. ನಾ ಸಾಲಿ ಕಲೀಲಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ಸಾಲಿಗೆ ಹೋಗ್ಬೇಕಂತ ಏನಿಲ್ಲ. ನಾ ಇಲ್ಲೇ ಮನ್ಯಾಗನ ಕುಂತ ಮತ್ತು ಜಾನುಗಳ ಮನೆಗೆ ಹೋಗಿ ಅಲ್ಲೇ ನಾ ಕಲಿತನ. ಆದ್ರೆ ನಮ್ಮ ಮನ್ಯಾಗ ಜಗಳ ಮಾತ್ರ ಆಗೋದು ಬೇಡ.
ಹೇಳುವ ಮತ್ತೆ ಏನ್ ಅನ್ನೋದು ಹೇಳ ನಿನ್ ನಿರ್ಧಾರ.
ಹಾ ಅಪ್ಪ, ಚಿಕ್ಕಮ್ಮನು ಅಮ್ಮನ ಥರನ ನೋಡ್ಕೋತಾಳ ನಾನು.
ಹಾ ಆಯ್ತು ತಗೋ ಮತ್ ನಡಿ ಹಂಗಾರ. ಹೋಗಿ ಚಾದು ಕುಡಿಯೋಗುವ ನನ್ನ ಮಗಳ ನೀ. ಸಂಜೆ ಆಗೈತಿ ಈಗ. ಅವ್ರು ಅಮ್ಮಗ ಅಮ್ಮ ಬರ್ತಾರು, ಚಾದು ಕುಡ್ದ ಎಲ್ಲ ರೆಡಿ ಮಾಡ್ಕೊಂಡ್ ಕುಂದ್ರ ನೀನು. ಬುಕ್ ಅದು ತಗೊಂಡ ಅವ್ರು ಬರ್ತಾರಲ್ಲ, ಅವ್ರನ್ನು ನೀನು ಬರ್ಕೊ ಅಂತ ನನ್ನ ಮಗಳ.
ಹಾ ಆಯ್ತಪ್ಪ.
ಅಮೋಘ, ಅಮ್ಮೋ, ಶಾಲಿಗೆ ಹೋಗಿ ಬಂದ್ರಿ? ಐ ಮಕ್ಳ, ನಿಮ್ ಬ್ಯಾಗ ಮತ್ ನಿಮ್ಗೆ ಏನ್ ಕೊಟ್ ಕಳ್ಸಿಲ್ಲ? ನಾ ನಿಮ್ಮ ಬ್ಯಾಗ್ ಅದು ಕೊಟ್ ಕಳ್ಸಿದ್ಲ, ನಾನೇ ಬಿಟ್ಟು ಬಂದ ನಿಮ್ನ. ಎಲ್ಲೈತಿ ನಿಮ್ ಬ್ಯಾಗು? ಇಲ್ಲ, ನಿಮ್ ಟಿಫಿನ್ ಬ್ಯಾಗು ಇಲ್ಲ. ಎಲ್ಲಿ ಹೋತ ಯವ್ವ? ಎಲ್ಲಿ ಇಟ್ಟು ಬಂದಿ ಅಮ್ಮ? ನೀ ಹೇಳು ಅಮ್ಮಗ, ಎಲ್ಲಿ ಇಟ್ಟು ಬಂದ್ರಿ ಎಲ್ಲ ಬ್ಯಾಗ್ ಅದು?
ಅಪ್ಪ ಅಪ್ಪ, ನಾವು ಬ್ಯಾಗ ಮತ್ತು ಊಟದ ಬ್ಯಾಗ್ ಎಲ್ಲ ತಗೊಂಡ್ ಬಂದವ. ಅಲ್ಲೇ ಬರುವಾಗ ಮಮ್ಮಿ ಎಲ್ಲ ಇಸ್ಕೊಂಡ್ಲಪ್ಪ.
ಹಾ, ಹಂಗೇನು ಮತ್ತ? ಅದಕ್ಕ ನೀನ ಎಲ್ಲಿ ಒಂದ್ ದಿನ ಸಾಲಿಗೆ ಹೋಗಿಲ್ಲ, ಇವ್ರ ಎಲ್ಲ ಬ್ಯಾಗ ಮತ್ತೆ ಊಟದ ಬ್ಯಾಗ ಎಲ್ಲ ಅಲ್ಲೇ ಬಿಟ್ಟು ಬಂದ್ರೇನೋ ಅನ್ಕೊಂಡಿ.
ಹಾಂ ಅಪ್ಪ, ನಾವ್ಯಾಕೆ ಬಿಟ್ಟು ಬರೋಣ, ಎಲ್ಲ ತೊಗೊಂಡ ಬಂದವು. ಅಲ್ಲೇ ಮಮ್ಮಿ ಬಂದು ಹೊರಗೆ ಎಲ್ಲ ಇಸ್ಕೊಂಡ್ಲ ಅಷ್ಟ.
ಓ ಹಂಗೇನ? ಹಂಗಾದ್ರ ಆಯ್ತು ತಗೋ. ಅದಕ್ಕ ಮತ್ ನಾ ಎಲ್ಲಿ ಬಿಟ್ಟು ಬಂದ್ರೇನೋ ಅಂತ ಕ್ಯಾಸ ಹಂಗ ಮಾಡಿನ ಅಷ್ಟ. ಆತ್ ತಗೋರಿ, ಹೋಗ್ರಿ ಒಳಗೆ ಹೋಗ್ರಿ. ಚಾ ಮಾಡತಾಳು ನಿಮ್ಮವ್ವ, ಹೋಗಿ ಚಾ ಕುಡಿಯೋಗ್ರಿ ಹೋಗ್ರಿ.
ಹ್ಮ್ ಆಯ್ತಪ್ಪ, ಈಗ ಹೋಗಿ ಚಾ ಕುಡಿತು. ಸುಂದು ಅಕ್ಕ ಏನ್ ಮಾಡತ್ತಾಳಪ್ಪ?
ಆಕಿನೂ ಅಲ್ಲೇ ಅದಾಳ, ಹೋಗಿ ಅಡ್ಗೆ ಮನ್ಯಾಗ ನಿಮ್ಮ ಅವ್ವನ್ ಜೊತೆ ಆಕಿನೂ ಚಾ ಕುಡಿಯೋಗಂತ ಈಗ ಕಳ್ಸಿನಿ. ಹೋಗ್ರಿ ನೀವು ಒಟ್ರು ಕೂತ ಚಾ ಕುಡಿಯೋಗ್ರಿ.
ಹಾ ಸರಿ ಅಪ್ಪ. ಸುಂದು ಅಕ್ಕನ ಜೊತೆ ನಾ ಬೆಳಗಿಂದ ಆಟ ಆಡಿಲ್ಲ, ಮಾತಾಡಿಲ್ಲ. ನಂಗೆ ಇವತ್ತ ಭಾಳ ಬೇಜಾರಾಗತತಿ. ಅಲ್ಲಿ ಸಾಲಾಗೆಲ್ಲ ಫ್ರೆಂಡ್ಸ್ ಇದ್ರ, ಆದ್ರೂ ಸುಂದು ಅಕ್ಕ ನಂಗೆ ಆಗ್ಬೇಕಲ್ಲಪ್ಪ.
ಸುಂದ್ರು ಅಕ್ಕ ನಂಗೆ ಯಾರಾಗುಲ್ವಾ? ಯಾಕಂದ್ರೆ ಆಕಿ ನಿಮ್ನ ಭಾಳ ಹಚ್ಕೊಂಡಾಳ ನಿಮ್ಮ ಅಕ್ಕ ಆಕಿ. ಆಕಿ ನಂಗೆ ಅಕ್ಕಾರೆ ನಾ ಫ್ರೆಂಡ್ಸ್ ಅದು ಎಲ್ಲ. ಮತ್ತೆ ಸಾಲ ಹೆಂಗಿತ್ತು? ಎಲ್ಲ ಚಲೋ ಐತಲ್ಲೋ? ಮತ್ತೆ ಹೆಂಗ ಟೀಚರ್ ಅದು ಎಲ್ಲ ಹೆಂಗಿದ್ರು? ಮತ್ತೆ ಯಾರ ಗೆಳೆಯಾರ ಗೆಳ್ತೀರ ಅದು ಆದ್ರೆ ನಿಮಗ?
ಹಾ ಅಪ್ಪ, ಟೀಚರ್ ಅದು ಎಲ್ಲ ಭಾಳ ಚಲೋ ಅದಾರ. ನಾ ಹೋಗಾನ ನನಗ ಸ್ವಲ್ಪ ಯಾಕೋ ಹೆದರಿಕೆ ಹೆದರಿಕೆ ಆಗತಿತ್ತ. ಮತ್ತ ಟೀಚರನ್ನ ಯಾಕೆ ಹೆದರಾತಿ ಬಾ ಅಂತ ಹೇಳಿ ಅವ್ರ ಮ್ಯಾಲ್ ಕರ್ಕೊಂಡ್ ಕುಂತ್ರಪ್ಪ. ಅವ್ರ ಮ್ಯಾಲ ಕುಂತಿದ್ನೇನ, ಅವರೆಲ್ಲ ಹೇಳ್ಕೊಟ್ರಪ್ಪ ನಂಗ. ABCD ಹೆಂಗ್ ಬರಿಬೇಕು, ಐ ಹೆಂಗ್ ಬರಿಬೇಕೆಲ್ಲ ಹೇಳಾತಿದ್ರಪ್ಪ. ನಂಗೂ ಇಷ್ಟ ಆತ. ಮತ್ತ ಗೆಳತಿಯರದು ಅವರು ಎಲ್ಲ ಚಲೋ ಅದಾರ. ಅವರು ಎಲ್ಲ ಮಾತಾಡ್ಸಿರಪ್ಪ. ಅವರು ನನ್ನಂಗನ ಅದಾರ. ಎಲ್ಲಾರು ಇಟಿ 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 ಚಲೋ ಅದಾರಪ್ಪ.
ಹೌದಾ? ಹಂಗಾರ ಚಲೋ ಆತ್ ತಗೋವ ನನ್ ಮಗಳ. ಚಂದಾಗ ಅಭ್ಯಾಸ ಮಾಡ್ರಿ ಆ? ಇಲ್ಲೇ ಒಂದಿಟ್ಟು ಅಕ್ಕಾಗನು ಒಟ್ಟು ಹೇಳ್ಕೊಡ್ರವ್ವ.
ಹಾ ಆಯ್ತಪ್ಪ.
ನೀ ಏನ್ ಮಾಡಿದ್ವು ಮಗ? ಸುಮ್ಮಾಗ ನಿಂತ್ ಬಿಟ್ಟಿಲ್ಲ, ಯಾಕೆ ಏನ್ ಮಾತಾಡವಾಲಿ? ಏನ್ ನಿಂಗ್ ಬೇಜಾರದು ಆಗೈತೆ? ನನ್ನ ಸಾಲಿಗೆ ಹೋಗಿ ಇಷ್ಟ ಆಯ್ತು ಏನಿಲ್ಲ ನಿನಗ?
ಹಂಗೇನಿಲ್ಲ, ನನಗೂ ಇಷ್ಟ ಐತಿ. ಅದಕ್ಕೆ ಹೊಂಟೇನ್ಲ ಮತ್ತು ನಾನು ಸಾಲಿಗೆ.
ಮತ್ತೆ ಯಾಕೋ ನನ್ ಮಗನ ಹಂಗೆ ಯಾಕೆ ಒಂದ್ ಸ್ವಲ್ಪ ಬೇಜಾರಾಗಿದ್ದೀನಿ ಮತ್ತ? ಸಾಲ್ಯಾಗ ಏನಾರ ಅಂದ್ರ ನಾ ಯಾರ ನಿನಗ? ಮತ್ತೆ ಟೀಚರ್ ಅದು ಏನಾರ ಬಡದ್ರ ನಿನ್ನ? ಹೇಳ ಮತ್ತ, ಸಾಲಿಗೆ ಬರ್ತಾನ.
ಇಲ್ಲ, ಟೀಚರ್ ಅದು ಏನು ಅಂದಿಲ್ಲ ಹಂಗೇನು.
ಮತ್ತೆ ಯಾಕೋ ಹಂಗ ಮಾತಾಡಕತ್ತಿ?
ಏನಿಲ್ಲ ತಗೋಪ್ಪ. ಅಲ್ಲೇ ಒಬ್ಬ ದೋಸ್ತ ಅದಾನ್ಲ, ಅವ ನನಗೆ ನನ್ನ ಪೆನ್ಸಿಲ್ ತೊಗೊಂಡಿದ್ದ. ನನ್ನ ಪೆನ್ಸಿಲ್ ಯಾಕೆ ತೊಗೊಂಡು, ಕೊಡು ನನ್ನ ಪೆನ್ಸಿಲ್, ಅದು ನಮ್ಮಪ್ಪ ಕೊಡ್ಸ್ಯಾನ ಅಂತ ಅನ್ಯನ. ಅದಕ್ಕೆ ಅವ ಕೊಡಲಿಲ್ಲಪ್ಪ, ನಂದು ಪೆನ್ಸಿಲ್ ಇಟ್ಕೊಂಡ್ಬಿಟ್ಟ ಅವ. ನಾನು ನಮ್ಮ ಅಪ್ಪಂಗೆ ಕರ್ಕೊಂಬರ್ತೇನೆ ನೋಡು ಅಂತ ಅಂದ. ಅಯ್ಯ, ನನ್ನ ಪೆನ್ಸಿಲ್ ಅದು, ನಾನು ನಮ್ಮ ಅಪ್ಪಂಗೆ ಕರ್ಕೊಂಬರ್ತೇನೆ ನೋಡು ಅಂತ ಅನ್ಯ.
ನಿಂದೇನೋ ಕಿತೇಬಿ, ಮನ್ಯಾಗಿದ್ರು ಕಿತ್ಬಿ ಮಾಡ್ತಿರ್ತಿ, ಸಾಲಿಗೆ ಹೋದ್ರು ಕಿತ್ಬಿ ಮಾಡ್ತಿ. ದೊಡ್ಡ ಉಡಾಳದಿ ಬಿಡ್ನಿ. ಆ ಒಂದು ಪೆನ್ಸಿಲ್ ಯಾರ್ದ ನಿನ್ ಪೆನ್ಸಿಲ್? ನಾವೊಂದು ಸುಳ್ಳು ಹೇಳಾಕತ್ತೀನಿ, ನೀನು ಮತ್ತ ಅವ ಅದಿ ಮತ್ತ.
ನೀ ಯಾವಾಗಾರ ನನ್ನ ಮಾತು ಕೇಳ್ತಿ ಬಿಡಪ್ಪ, ನೀ ಬರೀ ಮಂದಿಯವ್ರ ಮಾತನ್ನ ಕೇಳ್ತೀನಿ. ಮಂದಿ ಏನು ಹೇಳ್ತಾರ ಅದ ಕರೆ ನಿನಗೆ. ನಾ ಹೇಳಾತನ್ಲೋ, ನಂದ ಪೆನ್ಸಿಲ್ ಅದು ನೀನ ಕೊಡ್ಸಿದ್ದಿಲ್ಲೋ ನಿನ್ನೆ ನನಗೆ. ಈಗ ಇಲ್ಲಿ ನೋಡೋದು ನನ್ನ ಕಡೆ ಹಂಗಾರ. ನಂಗೆ ನಾಳಿಂದ ಹೊಸ ಪೆನ್ಸಿಲ್ ಕೊಡು, ನಾ ಇನ್ನೊಮ್ಮೆ ಯಾರನ್ನೂ ಕೇಳೋದಿಲ್ಲ ಹಂಗಾರ.
ಹ್ಞೂ, ಅದನ್ನ ಮಾಡಿ. ದಿನ ದಿನ ಇನ್ನೂ ಒಂದಿನ ಸಾಲಿಗೆ ಹೋಗಿಲ್ಲ, ಎಲ್ಲ ಪೆನ್ಸಿಲ್ ಕಳೆದು ಬನ್ನಿ, ಬುಕ್ ಕಳೆದು ಬನ್ನಿ, ರಬ್ಬರ್ ಕಳೆದು ಬನ್ನಿ. ನಿಮ್ಮ ನಿಮ್ಮ ಏನೋ ನಿನಗೆ ದಿನ ದಿನ ಪೆನ್ಸಿಲ್ ಕೊಡ್ಸ್ಲಿ, ಸಾಲಿ ಬಿಟ್ಟು ಮನೆ ಹಾಕೊಂಡ್ರೆ ಇಲ್ಲಿ.
ಹೇಳಿರ ಹಿಂಗೆ ಮಾಡ್ತೀನಿ, ಅದಕ್ಕೆ ನಿಂಗೆ ಏನು ಹೇಳೋದಿಲ್ಲ. ನಮ್ಮ ಮಮ್ಮಿಗೆ ಹೇಳ್ತಾನೆ ತಗೋಣ.
ಏ ಹೋಗ್ಲಿ, ಹೋಗ ಹೇಳುವಾಗ ಏನ್ ನಿನಗೆ ಒಂದಿಟ್ಟು ಒಳ್ಳೇದು ಹೇಳಿದ್ರೆ ಹಿಂಗೆ ಮಾಡ್ತಿ ನೋಡ. ನಿಮ್ ತಂಗಿ ನೋಡಿ ಕಲ್ಕೊಂಡಿಟ್ಟು ಅಮ್ಮ ಗೊತ್ತಾಕತಿ, ನಿನಗೆ ಗೊತ್ತಾಗೋದಿಲ್ಲ ಆ ಮಗನ.
ಹಾಂ ಹೌದು ತಗೋಪ್ಪ, ಅಮ್ಮು ಮತ್ತು ಸುಂದ್ರಿ ಅಟೋ ಚಲೋ ಅದಾರ ತಗೋ ನಿನಗೆ. ನಾ ಏನು ನಿನಗೆ ಚಲೋ ಅನ್ಸೋದಿಲ್ಲ, ಏನು ಮಾಡ್ರು ನಿಂಗೆ ಕೆಟ್ಟದ್ದು ಅನಿಸ್ತತ್ಲೋ. ಆತ್ ತಗೋ ನಿಂಗೆ.
ಹಂಗಲ್ಲೋ ಮಗನ, ಹಂಗೆ ಹೇಳಾಕತಿಲ್ಲ ನೋಡ. ನಿನ್ ಪೆನ್ಸಿಲ್ ತಗೊಂಡಾರ್ಲು ಹೇಳ್ಬೇಕು ಸಮಾಧಾನಲಿ ತಿಳಿಸಿ ಹೇಳ್ಬೇಕು. ನನ್ ಪೆನ್ಸಿಲ್ ಅದ, ನೀನ್ ನಮ್ಮಪ್ಪ ಕೊಡ್ಸಿದಾನು, ಕೊಡ್ರದನ್ನ ಅಂತಂದ್ರ ಕೊಟ್ಟ ಕೊಡ್ತಾರ. ನೀನು ಹಂಗ ಹೇಳ್ತೇನ, ಏ ನನ್ ಪೆನ್ಸಿಲ್ ಅದ ಕೊಡ್ರದನ್ನ, ಇಲ್ಲ ಅಂದ್ರೆ ನೋಡ್ ಮತ್ತ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೇನೆ, ನಮ್ಮ ಅವ್ವನ ಕರ್ಕೊಂಡ್ ಬರ್ತೇನೆ ಅಂದೇತಿಯ. ಅದಕ್ಕ ಮತ್ತಾರ ಹೋಗ್ಲಿ ಕರ್ಕೊಂಡ್ ಬರೋಗು, ನಾನು ನಮ್ಮ ಅಪ್ಪ ನಮ್ಮ ಅವ್ವನ ಕರ್ಕೊಂಡ್ ಬರ್ತೇನೆ ಅಂದಾರ ಅಷ್ಟ. ಅದು ನಾಳೆ ಹೋಗಿ ಕೇಳೋಣ. ಇಲ್ಲ ನನ್ ಪೆನ್ ಸಮಾಧಾನಲಿ ಕೇಳಿ ನೋಡ, ಅವ್ನ್ ಕೊಡ್ಲಿಲ್ಲ ಅಂದ್ರ ಆಮೇಲೆ ಬರ್ತಾನ ನಾ. ಆಯ್ತು.
ಆತ್ ತಗೋ, ನೀ ಏನು ಬರೋದು ಬ್ಯಾಡ, ನಿಂಗೆ ನಿನ್ನೇನು ಹೇಳೋದ ಇಲ್ಲ.
ಹಂಗಲ್ಲಪ್ಪ, ಹಂಗಲ್ಲ ತಿಳ್ಕೊಬಾರ್ದು. ನಾ ಎಷ್ಟ ನಿಮ್ಮಪ್ಪ ಎಷ್ಟೇ ಆದ್ರೂ ನಿಮ್ಮಪ್ಪ ಅಲ್ಲೋಣ, ಹಂಗೆಲ್ಲ ತಿಳ್ಕೊತಾರನ? ಹಾ ಹೋಗ್, ನಾಳೆ ಸಮಾಧಾನಲಿ ಕೇಳ, ಕೊಡ್ತಾನ. ಕೊಡ್ಲಿಲ್ಲ ಅಂದ್ರ ನಿಂಗೆ ಹೊಸ ಪೆನ್ಸಿಲ್ ಕೊಡ್ಸನ್ ತೂರ ನನ್ನ ಮಗನ, ಹೋಗ್.
ಹ್ಞೂ, ಬೈಯು ಹಂಗೆ ಬೈಯುದ, ಆಮೇಲೆ ಮತ್ತೆ ಸಮಾಧಾನ ಮಾಡಕ್ಕೆ ಬರುದು ಇದ್ದ ತಗೋ. ನೀ ಹಿಂಗೆ ಮಾಡ್ತಿ ಬರೀ ಯಾವಾಗಲೂ. ನಿನಗೆ ಬರೀ ಈಕೆ ಅಮ್ಮು ಮತ್ತು ಬಿಟ್ರೆ ಸುಂದ್ರಿ ಅಷ್ಟೇ ಇಷ್ಟ ನಿನಗೆ, ಗೊತ್ತೈತೆ ನಂಗೆ.
ಸೋಂದ್ರಿ ಅನ್ಬೇಡ ಆಕಿಗೆ, ನಿಮ್ಮ ಅಕ್ಕ ಆಕಿ, ಅಕ್ಕ ಅನ್ರಕಿಗೆ ಒಂದಿಟ ನೋಡ, ಅಮ್ಮ ನೋಡ್ ಕಲ್ಕೊ ಒಂದಿಟ. ಚಂದ ಸುಂದು ಅಕ್ಕ ಸುಂದು ಅಕ್ಕ ಅಂತತಿ, ನೀ ಅದಿ ಸೋಂದ್ರಿ ಅಂತ ಚಂದಾಗ ಕರೀಲಿಲ್ಲ ಅಂದ್ರ ನೋಡ್ ನೀನು.
ಅಮ್ಮು ಬಾ ಹೋಗೋಣ ಬಾ, ಚಾ ಕುಡಿಯಕ್ಕೆ ಕರಿಯಾತಾಳ ಮಮ್ಮಿ, ಹೋಗಿ ಚಾ ಕುಡಿ. ಇಲ್ಲಿಂತ್ರ ಬರೀ ಜಗಳಾನ ಮಾಡೋದಾಗತ್ತತ್ ನಾರ.
ಏ ಹೋಗ್ಲೇ, ಹೋಗ ಹೋಗ, ಚಾ ಕುಡಿಯೋಗ. ಇನ್ನೇನಾರ ಕೇಳೋಣ ಆಯ್ತು, ಪೆನ್ಸಿಲ್ ಕೊಡಪ್ಪ ಕೊಡ್ಸಪ್ಪ, ರಬ್ಬರ್ ಕೊಡ್ಸಪ್ಪ, ಬುಕ್ ಕೊಡ್ಸಪ್ಪ, ಬ್ಯಾಗ್ ಕೊಡ್ಸಪ್ಪ ಅಂತ ಬಾನಿ. ಅವಾಗ ಆತ ನೀನು ಅವಾಗ ಹೆಂಗ ಅಂತ ಹೋಗಲಿ, ನಿಮ್ಮ ಅವ್ವನ್ ಹೋಗಿ ಕೇಳೋಗಂತ ಹೇಳ್ತಾನ.
ಅಣ್ಣ, ಯಾಕೆ ಜಗಳ ಆಡ್ತೀಯಣ್ಣ ನೀನು? ಅಲ್ಲ, ಅಪ್ಪ ಎಷ್ಟ್ ಚಂದ ಹೇಳತ್ತಾರಲ್ಲೋ ಸಮಾಧಾನ್ಲೆ, ನೀ ಏನ್ ಕೇಳುದ ಇಲ್ಲ ಅಂತಿ. ಮತ್ ಪಾಪಕಿಗೆ ಸುಂದು ಅಕ್ಕಾಗ ನೀ ಸುಂದ್ರಿ ಸುಂದ್ರಿ ಅಂದ್ರ ಅದ್ ಚಲೋ ಅಣ್ಣ? ನಿನ್ಕಿನ ದೊಡ್ಡಾಕೆದಾಳಲ್ಲ ಆಕಿ, ಮತ್ತೆ ನೀ ಆಕಿಗೆ ಸುಂದು ಅಕ್ಕ ಅನ್ಬೇಕು. ಮತ್ ನೀ ಹಂಗಂತಿ, ನಿಂಗೆ ಅದಕ್ಕ ಅಪ್ಪ ಬೈತಾರ, ನಂಗ್ ಬೈತಾರನ ಇಲ್ಲ. ಯಾಕಂದ್ರ ನಾ ಅಕ್ಕಾಗ ಸಿಂಧು ಅಕ್ಕ ಅಂತ ಕರಿತೀನಿ, ನೀ ಹಂಗ ಕರೀದಿಲ್ಲಲ್ಲ. ಮತ್ತ ನೀನು ಅದಕ್ಕ ನಾಳಿಂದ ಹಂಗ ಕರಿ ಅಕ್ಕಾಗ. ಇವತ್ತಿಂದರ ಕರೀನಿ, ನಾಳಿಂದರ ಕರಿ, ಒಟ್ ಗೊತ್ತಿಲ್ಲ ನಂಗೆ. ಹಂಗ ಕರಿಬೇಕು ನೀ. ನೀ ಏನ್ರ ಇನ್ನ ಸುಂದ್ರಿ ಅಂದಿ ಮತ್ ನಾ ಅಪ್ಪ.
ಏ ಆತ್ ತಗೋರ, ಸುಮ್ಮಿರ್ನಿ. ನೀನು ಏನು ದೊಡ್ಡ ನನಗೆ ಹೇಳಕ್ಕೆ ಬರಕ್ಕೆ ಹೋಗ್ಬೇಡ. ನಡಿ ಹೋಗಿ ಚಾ ಕುಡ್ ನಡಿ ಅಲ್ಲಿ.
ಏ ಜಗಳ ಆಡಕ್ ಹೋಗ್ಬೇಡ್ರಿ, ಹೋಗ್ರಿ ಇಬ್ರು ಚಾ ಕುಡುದ ಬರ್ರಿ. ನಿಮಗ ಏನೇನ್ ಬರ್ದರಿ ಅಂತೇಳಿ ನಂಗೆ ತೋರ್ಸಂತ್ರ. ಹಾ.
ಸರಿಯಪ್ಪ, ಚಾ ಕುಡ್ದು ಬರ್ತೇವೆ ನಾವ್. ಇವತ್ತೆಲ್ಲ ಏನೇನ್ ಬರ್ತಾನಂತ.